IPL ಅಂದರೆ ಇಂಡಿಯನ್ ಪಾಸಿಬಲ್ ಲೀಗ್ ಅಂತ ಬಹಳಷ್ಟು ಜನ ವ್ಯಾಖ್ಯಾನಿಸ್ತಾ ಇದ್ದಾರೆ. ಇದು ಮತ್ತೊಮ್ಮೆ ಸತ್ಯ ಆಗಿದ್ದು ನಿನ್ನೆಯ ಪಂಜಾಬ್ ಕಿಂಗ್ಸ್ ವರ್ಸಸ್ SRH ಪಂದ್ಯದಲ್ಲಿ 246 ರನ್ನನ್ನು ಟಾರ್ಗೆಟ್ ಆಗಿ ಪಂಜಾಬ್ ಕಿಂಗ್ಸ್ ಕೊಟ್ಟಿತ್ತು. ಇತ್ತೀಚೆಗೆ SRH 200 run ಹೊಡೆಯೋದಕ್ಕೆ ಕೂಡ ಕಷ್ಟಪಡ್ತಾ ಇದೆ. ಇಂಥ ಸ್ಥಿತಿಯಲ್ಲಿ SRH ಇದನ್ನು ಚೇಸ್ ಮಾಡುತ್ತಾ ಅನ್ನುವ ಅನುಮಾನಗಳೇ ಬಹಳಷ್ಟು ಜನರಿಗೆ ಇತ್ತು. ಆದರೆ SRHನಲ್ಲಿ ಸ್ಫೋಟಕ ಆರಂಭವನ್ನು ಒದಗಿಸುವ Abhishek Sharma, Travis head ಮತ್ತೊಮ್ಮೆ ಮಿಂಚಿದರು. ಅದರಲ್ಲೂ Abhishek Sharma 150 ರನ್ ಹೊಡೆಯೋದ್ರಲ್ಲಿ ಜಸ್ಟ್ ಮಿಸ್ ಆದರು. ಇಂಡಿಯನ್ IPLನಲ್ಲಿ ಅತ್ಯಂತ ಹೆಚ್ಚು ಸ್ಕೋರ್ ಮಾಡಿದ ಒಂದು ಹೆಗ್ಗಳಿಕೆಯನ್ನು Abhishek Sharma ಗಳಿಸ್ಕೊಂಡ್ರು. 141 ರನ್ ಗಳಿಸಿದರು ಲೀಲಾಜಾಲವಾಗಿ. ಅದರಲ್ಲಿ ಕೂಡ 55 ಚೆಂಡುಗಳಲ್ಲಿ 275 ಸ್ಟ್ರೈಕ್ ರೇಟ್ನಲ್ಲಿ ಅವರು ಬಾರಿಸಿದ್ದು. ಹೆಚ್ಚು ಕಡಿಮೆ ಆರಂಭದಲ್ಲಂತೂ 300 ಸ್ಟ್ರೈಕ್ ರೇಟ್ನಲ್ಲಿ ಬ್ಯಾಟ್ ಮಾಡ್ತಾಯಿದ್ರು. ಪ್ರತಿ ಚೆಂಡನ್ನು ಬೌಂಡ್ರಿಗಟ್ಟುವ ಪ್ರಯತ್ನದಲ್ಲಿ Abhishek Sharma ಇದ್ದರು. ಅದು ಗೆಲುವನ್ನು ಸುಲಭವಾಗಿ SRHಗೆ ಗೆಲುವನ್ನು ತಂದುಕೊಡ್ತು. ಯಾವ SRHನ್ನು 300 ರನ್ ಗಳಿಸಬಹುದು ಈ IPLನಲ್ಲಿ ಅಂತ ಒಂದು ಬ್ಯಾಟರ್ಸ್ ಇದರಲ್ಲಿದ್ದಾರೆ ಅಂತ IPLನಲ್ಲಿ ನಿರೀಕ್ಷೆ ಮಾಡಲಾಗಿತ್ತು. ಮತ್ತೊಮ್ಮೆ 246ರನ್ನು ಚೇಸ್ ಮಾಡುವ ಮೂಲಕ SRH ನಾವು ಯಾವಾಗ ಬೇಕಾದರೂ 300ಅನ್ನು ಸ್ಕೋರ್ ಮಾಡ್ತೀವಿ ಅನ್ನುವ ಏನು ಭರವಸೆಯನ್ನು ಹುಟ್ಟಿಸಿದ ಹಾಗಿತ್ತು. ಅಷ್ಟರ ಮಟ್ಟಿಗೆ ಧ್ವಂಸ ಮಾಡಿದರು ಪಂಜಾಬ್ ಕಿಂಗ್ಸ್ನ ಬೌಲರ್ಗಳನ್ನು. ಅದರಲ್ಲೂ ಮೊಹಮ್ಮದ್ ಶಮಿ 75 ರನ್ಗಳನ್ನು 4 ಓವರಲ್ಲಿ ಬಿಟ್ಟುಕೊಟ್ರು. ಈ IPLನ ಆರಂಭದಲ್ಲಿ ಜೋಫ್ರಾ ಆರ್ಚರ್ 76 ರನ್ನನ್ನು ಬಿಟ್ಟುಕೊಟ್ಟು 4 ಓವರ್ಗಳಲ್ಲಿ ಅತ್ಯಂತ ಹೆಚ್ಚು ರನ್ ಬಿಟ್ಟುಕೊಟ್ಟ ದಾಖಲೆ ಬರೆದಿದ್ರು. ಮತ್ತೊಮ್ಮೆ ಅದರ ಹತ್ತಿರಕ್ಕೆ ಬಂದರು ಮೊಹಮ್ಮದ್ ಶಮಿ. ಹಾಗಾಗಿ ಕೊನೆಯ ಓವರ್ನಲ್ಲೂ ಕೂಡ ಮೊಹಮ್ಮದ್ ಶಮಿಗೆ ಪಂಜಾಬ್ ಕಿಂಗ್ಸ್ನವರು ಭರ್ಜರಿಯಾಗಿ ಬ್ಯಾಟಿಂಗಲ್ಲಿ ಏನು Shreyas iyyer ಅದ್ಭುತವಾಗಿ ಬ್ಯಾಟ್ ಮಾಡಿದರು. ಮತ್ತೊಮ್ಮೆ Shreyas iyyer ಪಂಜಾಬ್ ಕಿಂಗ್ಸ್ಗೆ ಆಧಾರ ಆದರು. ಆದರೂ ಕೂಡ ಪಂಜಾಬ್ ಕಿಂಗ್ಸ್ನ 246 ರನ್ಗಳ ಟಾರ್ಗೆಟನ್ನು ಸುಲಭವಾಗಿ Abhishek Sharma, Travis head ಕೂಡ ಇಲ್ಲಿ 66 ರನ್ಗಳ ಕೊಡುಗೆಯನ್ನು ಕೊಟ್ಟರು. SRH ನಾವು ಯಾವ ಏನು ಮೊತ್ತವನ್ನು ಬೇಕಾದರೂ ಚೇಸ್ ಮಾಡ್ತೀವಿ ಅಂತ ಮತ್ತೊಂದು ಸಾರಿ ಪ್ರೂವ್ ಮಾಡಿದೆ.